ನಾವು ದೂರು ಕೊಟ್ಟಿರೋದು ಕೇಂದ್ರದ ಗೃಹ ಮಂತ್ರಿ ಅಮಿತ್ ಶಾ ಮತ್ತು ಕರ್ನಾಟಕದ ಗೃಹ ಮಂತ್ರಿ ಮಾನ್ಯ ಡಾಕ್ಟರ್ ಪರಮೇಶ್ವರ್ ಅವರಿಗೆ. ನೋಡಿ, Rashmika Mandanna ಅವ್ರ ಮೇಲೆ ಒಂದು ಫೋಬಿಯಾ ಕ್ರಿಯೇಟ್ ಆಗಿದೆ. ಆಕೆಯನ್ನು ಎಳೆದಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ, ಬೆದರಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಒಂದು ದಬ್ಬಾಳಿಕೆ ಒಂದು ಪ್ರವೃತ್ತಿ ನಡೀತಾ ಇದೆ. ಇದು ನಿಲ್ಲಬೇಕು. ಅಂಥವ್ರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಹೇಳ್ಕೊಂಡು ಇವರು ಇದು ಗಾಜಿನ ಮನೆಯಲ್ಲಿ ವಾಸ ಮಾಡ್ತಕ್ಕಂಥ ಕೆಲವು ಜನಪ್ರತಿನಿಧಿಗಳು ಇವರು ಮಾಡೋದೇ ಕೆಟ್ಟ ಕೆಲಸ. ಇವರು ಭಾಷೆ ಇನ್ನೊಂದ್ರದ್ದು ಹೆಸರು ಹೇಳ್ಕೊಂಡು ಅದರ ಗುರಾಣಿಯನ್ನು ಇಟ್ಕೊಂಡು Rashmika Mandanna ತಾವು ಹೇಳ್ದಾಗ ಕೇಳಬೇಕು ಅಂತ ಹೇಳ್ಕೊಂಡು ಒಂದು ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಸಂವಿಧಾನ ಏನು ಹೇಳುತ್ತೆ ಅಂತ ಹೇಳಿದ್ರೆ, ಮೇಜರ್ ಕಮ್ಯುನಿಟಿ, ಮೇಜರ್ ಭಾಷಿಕ ಜನರು ಆಡಳಿತ ಮಾಡೋದಕ್ಕೆ ಸಂವಿಧಾನ ಅವಕಾಶ ಕೊಡುತ್ತೆ. ಆದರೆ ಅವರ ದಬ್ಬಾಳಿಕೆಗಲ್ಲ. ಇಲ್ಲಿ ದಬ್ಬಾಳಿಕೆ ಆಗ್ತಾ ಇದೆ. 1956ರಲ್ಲಿ ನಮ್ಮ ಕೊಡಗು ರಾಜ್ಯ ಮರ್ಜ್ ಆದಮೇಲೆ ನಮ್ಮನ್ನು ಈಕ್ವಲ್ ಆಗಿ ಟ್ರೀಟ್ ಮಾಡ್ತೀವಿ, ಮಾಡಬೇಕು ಅಂತ ಹೇಳ್ಕೊಂಡು ಅಂಡರ್ಟೇಕ್ ಇದೆ ಸಂವಿಧಾನದ 7ನೇ ತಿದ್ದುಪಡಿಯಲ್ಲಿ, 7th ಅಮೆಂಡ್ಮೆಂಟಲ್ಲಿ, ಸ್ಟೇಟ್ ರಿಆರ್ಗನೈಸೇಷನ್ ಆ್ಯಕ್ಟಲ್ಲಿ. ಅದನ್ನು ಮಾಡ್ತಾ ಇಲ್ಲ ಇವರು. ಅದ್ರ ಬದಲು ನಮ್ಮನ್ನು ದಬ್ಬಾಳಿಕೆ ಮಾಡ್ತಾ ಇರೋದು. ಅವ್ರು ಹೇಳಿದಾಗ ಕೇಳಬೇಕು, ಅವರ ಮೂಗಿನ ನೇರಕ್ಕೆ ನಾವು ಇರಬೇಕು ಅಂತ ಹೇಳ್ಕೊಂಡು ನಮ್ಮ ಏನನ್ನು ಪ್ರೊಟೆಕ್ಟ್ ಮಾಡಿದ್ದಾರೆ ಇವರು? ನಮ್ಮ ಭಾಷೆ, ಸಂಸ್ಕೃತಿ, ಪರಿಸರ, ಪರಂಪರೆ ಎಲ್ಲವನ್ನು ಪ್ರೊಟೆಕ್ಟ್ ಮಾಡಬೇಕಲ್ಲ. ಲೂಟಿ ಲೂಟಿ ಮಾಡಿ ಮೇದಿಲ್ಲ ಇವರು. ಈಗ ಅದಲ್ಲದೆ ನಮ್ಮ ಮಾನವ ಸಂಪನ್ಮೂಲವನ್ನು ಕೂಡ ಬಳಸಿದ್ದಾರೆ. ಆರ್ಮಿಯವರು ಏನಾದರೂ ಒಳ್ಳೆಯ ಹೆಸರು ತಗೊಂಡ್ರೆ ಇದು ನಮ್ಮದು, ಕರ್ನಾಟಕದ ನಮ್ಮದು ಅಂತ ಹೇಳ್ತಾರಲ್ಲ, ಹಾಗೆ ಇದನ್ನು ಖುಷಿ ಪಡಬೇಕು ಹೇಳ್ಬಿಟ್ಟು. ಅದು ಬದಲು ಅವ್ರು ಹೇಳ್ದಾಗ ಕೇಳಬೇಕು ಅಂತ ಹೇಳ್ಕೊಂಡು ಹೇಳೋದಲ್ಲ. ಆರ್ಮಿಯವನು ನಾಳೆ ಆರ್ಮಿಯಲ್ಲಿ ಸಿಗ್ತಕ್ಕಂಥ ಎಂಡ ಇವರಿಗೆ ಫ್ರೀಯಾಗಿ ಕೊಡಲಿಲ್ಲ ಅಂತ ಹೇಳಿದ್ರೆ ಅವ್ರು ನಮ್ಮವರಲ್ಲ, ಹೆಸರು ಮಾಡಿದ್ರೆ ನಮ್ಮವರು. ಈ ಥರದ ಧೋರಣೆ ಇರಬಾರ್ದು. ಅದಕ್ಕೋಸ್ಕರ ಮತ್ತು ಸಂವಿಧಾನ.